ನಾನು ನಿಮಗೆ ಹೇಳೋದಾದರೆ ಒಂದು ಆರೋ ಎಂಟೋ ಸಬ್ಜೆಕ್ಟ್ ಪ್ರಾಧಿಕಾರದ ಮುಂದೆ ಬಂದಿತ್ತು. ಆ ಆರೋ ಎಂಟೋ ಸಬ್ಜೆಕ್ಟ್ಗಳಿಗೆ ಒಂದು 8-10 ಇರ್ಬೋದು. ಅಷ್ಟು ಸಬ್ಜೆಕ್ಟ್ಗಳನ್ನ ಪ್ರಾಧಿಕಾರದಲ್ಲಿ ನಾನು ಇದಕ್ಕೆ ಚರ್ಚೆ ಮಾಡಿದ್ದೀನಿ. ಅದರಲ್ಲಿ ಕಾನೂನು ಸಲಹೆ ಪಡೆದು ಸಲಹೆಯಂತೆ 50-50ಯಲ್ಲಿ ಕ್ರಮ ಜರುಗಿಸೋದು ಅಂತ ನಿರ್ಣಯ ಮಾಡಿದ್ದೀವಿ.
ಈಗ ಬೇರೆ ಏರಿಯಾದಿಂದ ಮತ್ತೊಂದು ಏರಿಯಾ ಕೊಟ್ಟಿಲ್ವಾ
ನಾನು ನಿಮಗೆ ಹೇಳ್ತಿರ್ತಕ್ಕಂಥದ್ದು ಪಾಲಿಸಿ ಮ್ಯಾಟರ್ ಮಾತ್ರ ನಾವು ಮಾಡಿದ್ದೀವಿ. ಎಕ್ಸಿಕ್ಯೂಷನ್ ಮಾಡಿರ್ತಕ್ಕಂಥವ್ರು ತಪ್ಪೇನಾದ್ರು ಮಾಡಿದರೆ ಅದು ಕಾನೂನು ಕ್ರಮ ಇದೆ.
ಆದೇಶ ಮಾಡ್ತೀರಿ, ಆದೇಶ ಯಾವಾಗಿಂದ ಜಾರಿ ಬರಬೇಕು ಅಂತ, ಹಿಂದೆ ಇರೋದು ಬರ್ತದ ಅಥವಾ ಮುಂದೆ ಇರೋದು ಬರುತ್ತಾ ಅಂತ?
ಅಕ್ವಿಜೇಷನ್ 16(2) ಆಗಿಲ್ಲದೆ, ಅವಾರ್ಡ್ ದುಡ್ಡನ್ನು ಕೋರ್ಟ್ ಡೆಪಾಸಿಟ್ ಆಗಿಲ್ಲದೆ ಹೋದರೆ ಎಲ್ಲ ಪ್ರಕರಣಗಳು ಬರುತ್ತೆ ಅಂತ ಸುಪ್ರೀಂ ಕೋರ್ಟ್ 5 ಜಡ್ಜ್ ಬೆಂಚಸ್ ಆಗಲೇ ಕ್ಲಿಯರ್ ಮಾಡಿದೆ.
ಅವಾರ್ಡ್ ಆಗಿದೆಯಲ್ಲ ಸರ್ ಪ್ರಕರಣದಲ್ಲಿ?
ನಿಮ್ಮ ಗಮನಕ್ಕಿರಲಿ, ರಾಜ್ಯದ ಉದ್ದಗಲದಲ್ಲಿ ಇರತಕ್ಕ ಪ್ರಕರಣಗಳು ದೇಶದ ಉದ್ದಗಲದಲ್ಲಿ ಇರತಕ್ಕಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತ ತೀರ್ಮಾನ ಆಗಿರೋದು. ನಿಮ್ಗೆ 5 ಜೆ ಬೆಂಚಸ್, ಒಂದು ನಿಮಿಷ ಅದ ಬುಕ್ ಕೊಡಿ, ಒಂದೇ ನಿಮಿಷ ಹೇಳ್ತೀನಿ.
ಈಗ 50-50 ಅನುಪಾತದ ಮಾರ್ಪಾಡಾಗುತ್ತಲ್ಲ, ಮುಡಾದಲ್ಲಾಗುತ್ತೆ, ಸರ್ಕಾರದ ಒಪ್ಪಿಗೆ ಇರುತ್ತೆ ಅದಕ್ಕೆ.
ಹಾಂ, ಇಲ್ಲ ಇಲ್ಲ, ನಿಮ್ಮ ಗಮನಕ್ಕಿರಲಿ, ಹೊಸ ಲ್ಯಾಂಡ್ ಅಕ್ವಿಷನ್ ಕಾಯ್ದೆ ಪ್ರಕಾರ ನಾವೇನಾದ್ರು ಕಾಂಪನ್ಸೇಷನ್ ಕೊಡಕ್ಕೆ ಹೊರಟ್ರೆ 300 ಪಟ್ಟು ಹಣವನ್ನು ಕೊಡಬೇಕಾಗಿರುತ್ತೆ. ಅದು ಕೊಡೋಕ್ಕೆ ಕೇಳಿ ಕೇಳಿ ಕೊಡೋಕ್ಕೆ ಸಾಧ್ಯ ಇಲ್ಲ ಅನ್ನೋ ಕಾರಣಕ್ಕೆ ಹೊಸ ಕಾನೂನು ಇದರಲ್ಲಿ ತಗೊಂಡಿರೋದು.
ಆರ್ಡರ್ ಅದನ್ನ ಬರ್ದಿದ್ದೀರಾ?
ನಿಮ್ಮ ಒಂದು ನಾನು ಬರೆದಿರೋದಲ್ಲ, ಸುಮ್ಮನೆ ನೀವೇನೋ ಹೇಳೋಕ್ಕಾಗಲ್ಲ. ಪ್ರಾಧಿಕಾರ ಸಭೆ ನಿರ್ಣಯ ಅದು. It's not my own decision. ಒಂದು ನಿಮಿಷ ಪೂರ್ತಿ ಕೇಳಿ. As such, Parliament has provided in such cases higher compensation to follow as envisaged in the proviso to section 24(2). Lapse of acquisition is provided only in the exigencies where possession has not been taken nor compensation has been paid in the proceedings for acquisition pending as on the date on which the Act 2013 came into force. 2013ರಲ್ಲಿ act ಬಂದಕ್ಕೆ ಬರುವವರೆಗೆ ನೀವು ಏನಾದ್ರು ಫುಲ್ ಪೇಮೆಂಟ್ ಕೊಟ್ಟು ಡೆಪಾಸಿಟ್ ಮಾಡಿದರೆ ಅಂಥ ಪ್ರಕರಣಗಳಿಗೆ ಮಾತ್ರ ಅನ್ವಯಿಸುತ್ತೆ. ನೀವು ಡೆಪಾಸಿಟ್ ಮಾಡಿಲ್ಲ ಅಂದರೆ ಆಲ್ ಯಾವ್ಯಾವುದು ಇದ್ರದ್ದು ನಾವು ಅಕ್ವಿಷನ್ ಮಾಡಿದ್ವೋ ಅದಷ್ಟಕ್ಕೂ ಹೊಸ ಕಾಯ್ದೆ ಅನ್ವಯಿಸುತ್ತೆ. ಹೊಸ ಕಾಯ್ದೆ ಪ್ರಕಾರ 300 ಪಟ್ಟು ಕೊಡಬೇಕಿರುತ್ತೆ. 300 ಪಟ್ಟು ಕೊಡೋದು ಪ್ರಾಧಿಕಾರಕ್ಕೆ ನಷ್ಟ ಉಂಟು ಮಾಡುತ್ತೆ. ಇವೆಲ್ಲವೂ ಚರ್ಚೆ ಆಗಿದೆ ಪ್ರಾಧಿಕಾರ ಸಭೆಯಲ್ಲಿ.
ಹೇಳ್ತಿರೋದು ಈಗ ನೀವು ಇದನ್ನೆಲ್ಲ ಹೇಳಿದ್ರಿ.
ಹೌದು, ಹೇಳಿದ್ದಲ್ಲ, ತೀರ್ಪು ಇದು. ನಾನು ಹೇಳಿದ್ದಲ್ಲ ಇದು. ಇದು ಸುಪ್ರೀಂ ಕೋರ್ಟಿನ 5 ಜಡ್ಜ್ಮೆಂಟ್ ತೀರ್ಪು ಇದು. ನೀವು ಅದು ಏನು ಅರ್ಥ ಮಾಡ್ಕೋಬೇಕು ಅಂದ್ರೆ, ನಾನು ವೈಯಕ್ತಿಕವಾಗಿ ನನ್ನ ಸ್ಟೇಟ್ಮೆಂಟ್ ಹೇಳ್ತಾ ಇಲ್ಲ. ನಾವು ಯಾವ ಮಾರ್ಪಾಡನ್ನು ಮಾಡಿಲ್ಲ. ನಾವು ಮಾಡಿರ್ತಕ್ಕಂಥದ್ದು ಏನಂದ್ರೆ, ಯಾವ ಲ್ಯಾಂಡು ಅವಾರ್ಡ್ ಕಂಪ್ಲೀಟ್ ಆಗಿಲ್ಲ, ಯಾವ ಲ್ಯಾಂಡ್ಗೆ ಡೆಪಾಸಿಟ್ ಆಗಿಲ್ಲ, ಅದ್ರ ಪೊಸಿಷನ್ ಆಸ್ if ಕೆಳಗಡೆ ಹೋಗಿದೆ, ಅದನ್ನ ನಾವು ಉಪಯೋಗಿಸ್ಕೊಂಡಿದ್ದೀವಿ ಅಂತ ಒಂದು ನಿಮಿಷ, ಅಲ್ಲಿ ಯಾರಿಗೋ ಬೆನಿಫಿಷರೀಸ್ಗೆ ಜಾಗ ಕೊಟ್ಟಿದ್ದೀವಿ, ಯಾರೋ ಮನೆ ಕಟ್ಟಿದ್ದಾರೆ, ಅವ್ರು ರಕ್ಷಣೆ ಮಾಡಬೇಕಾದ ಪ್ರಾಧಿಕಾರ ಜವಾಬ್ದಾರಿಯಾಗಿದೆ. ಆ ಜವಾಬ್ದಾರಿಯ ಕಾರಣಕ್ಕಾಗಿ ಕೈಗೊಂಡಂತ ಪ್ರಾಧಿಕಾರದ ನಿರ್ಣಯ. ಪ್ರಾಧಿಕಾರದ ಸಭೆ ಒಂದು ಪಾಲಿಸಿ ನಿರ್ಣಯ ಮಾಡಿದ್ಮೇಲೆ ಪ್ರೊಸೀಡಿಂಗ್ಸು ಆಟೋಮೆಟಿಕ್ ಸರ್ಕಾರಕ್ಕೆ ಹೋಗುತ್ತೆ. If any observation government ಇದು ಮಾಡೇ ಮಾಡುತ್ತೆ. ಅದು ಆ ನಾನು ಹೇಳ್ತೀನಿ, ಪಾಲಿಸಿ ಮಾಡಿರೋದು ಪ್ರಾಧಿಕಾರ, ಮಿಕ್ಕದ ಎಲ್ಲ ಕ್ರಮಗಳನ್ನ ಎಕ್ಸಿಕ್ಯೂಷನ್ ಏನೇನು ಮಾಡಬೇಕು ಅದು ಮಾಡಿರಬೇಕು.